ನಮಸ್ಕಾರ ಸ್ನೇಹಿತರೆ, ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ದೆವ್ವ ಭೂತಗಳ ಬಗ್ಗೆ CCTVಯಲ್ಲಿ ಕ್ಯಾಪ್ಚರ್ ಆದ ರಿಯಲ್ ಇನ್ಸಿಡೆಂಟ್ಸ್ ಬಗ್ಗೆ ನೋಡಿದ್ವಿ. ಹಾಗೂ ಆ ಭಯಾನಕ ಅನುಭವವನ್ನ ಯಾರಿಗೂ ಹೇಳದೆ ಒಬ್ಬರೇ ಈ ವಿಡಿಯೋಗಳನ್ನು ನೋಡೋಕ್ಕೂ ಆಗದೆ ಒಳಗೊಳಗೆ ಆ ಭಯ ಅನ್ನೋ ಭೂತದಿಂದ ತಲ್ಲಣಗೊಂಡಿದ್ವಿ. ಇಂದಿನ ನಮ್ಮ ವಿಡಿಯೋದಲ್ಲಿ ಮತ್ತಷ್ಟು ಸೆಕ್ಯೂರಿಟಿ CCTVಯಲ್ಲಿ ಕ್ಯಾಪ್ಚರ್ ಆಗಿರುವ ವಿಡಿಯೋಗಳನ್ನು ನಾನು ನಿಮ್ಮ ಮುಂದಿಡ್ತಿದ್ದೇನೆ. ನೋಡಿ, ಈ ಭಯಾನಕ ಅನುಭವಗಳನ್ನು ಈ ವಿಡಿಯೋನ ಶೇರ್ ಮಾಡ್ತಾ ಬೇರೆಯವರೊಂದಿಗೆ ಹಂಚ್ಕೊಳ್ಳಿ, ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇದು ಒಂದು ಯುನೈಟೆಡ್ ಕಿಂಗ್ಡಮ್ನ ಪಾಪ್ಯುಲರ್ ರೆಸ್ಟೋರೆಂಟು. ತುಂಬಾ ಜನಜಂಗುಳಿಯಿಂದ ಕೂಡಿರುವಂಥ ಈ ರೆಸ್ಟೋರೆಂಟಲ್ಲಿ ರಾತ್ರಿ ಸಮಯದಲ್ಲಿ ಆಗಾಗ್ಗೆ ಕೆಲವು ವಿಚಿತ್ರ ಶಬ್ದಗಳು ಕೇಳಿಸ್ತಾ ಇರುತ್ತೆ. ಅಲ್ಲಿನ ಸಿಬ್ಬಂದಿ ವರ್ಗ ಓನರ್ಗೆ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಇದಕ್ಕೆಲ್ಲ ಪೂರಕವಾಗಿ ರೆಸ್ಟೋರೆಂಟ್ನಲ್ಲಿ 7ನೇ ಅಕ್ಟೋಬರ್ 2013ರಲ್ಲಿ ಸೆಕ್ಯೂರಿಟಿ CCTVಯಲ್ಲಿ ಒಂದು ವಿಡಿಯೋ ರೆಕಾರ್ಡ್ ಆಗುತ್ತೆ. ಆ ವಿಡಿಯೋ ಏನು ಅಂತ ಒಮ್ಮೆ ನೋಡಿ. ಈ ವಿಡಿಯೋದಲ್ಲಿ ಒಬ್ಬ ಮಹಿಳೆ ತನ್ನ ಊಟವನ್ನು ಮುಗಿಸಿ ಅಲ್ಲಿಂದ ಹೊರಡ್ತಾಳೆ. ನಂತರ ಅಲ್ಲಿ ನಡೆದಿದ್ದ ಆಶ್ಚರ್ಯ ಸಂಗತಿ ಏನು ಅಂದ್ರೆ, ಅನ್ಯಾಚುರಲ್ ಮೂಮೆಂಟ್ ಆ ಟೇಬಲ್ನಲ್ಲಿ ನಡೆಯುತ್ತೆ. ಆಕೆ ಕೂತಿದ್ದ ಚೇರ್ ಸ್ವಲ್ಪ ಮಟ್ಟಿಗೆ ಹಿಂದೆ ಸರಿಯುತ್ತೆ. ಅಷ್ಟೇ ಅಲ್ಲದೆ ಟಿಶ್ಯೂ ಪೇಪರ್ ಅಲ್ಲಿ ಸರಿತಾ ಇದೆ. ಫ್ಯಾನ್ ಗಾಳಿಗೂ ಅದು ಜರುಗಿರ್ಬೋದು ಅಂತ ನೀವು ಊಹಿಸ್ಬೋದು. ಅಲ್ಲಿದ್ದ ಪ್ಲೇಟ್, ಸ್ಪೂನ್ಸ್ ಎಲ್ಲ ತನ್ನಂತಾನೆ ಕೆಳಗೆ ಬಿದ್ದೋಗುತ್ತೆ. ಅಲ್ಲೇ ಹತ್ತಿರದಲ್ಲಿದ್ದ ಪಕ್ಕದ ಎರಡೂ ಟೇಬಲ್ನ ಮಹಿಳೆಯರು ಏನೋ ಆಯ್ತು ಅಂತ ತಕ್ಷಣ ತಿರುಗಿ ನೋಡ್ತಾರೆ. ಆದ್ರೆ ಅಲ್ಲಿ ಯಾರೂ ಇರಲ್ಲ.
ಸ್ನೇಹಿತರೆ, 2008ರಲ್ಲಿ ಈ ವಿಡಿಯೋ ಯೂಟ್ಯೂಬ್ನಲ್ಲಿ ವೈರಲ್ ಆಗಿತ್ತು. ಸಮ್ ಟೈಪ್ ಆಫ್ ಕ್ರಿಯೇಚರ್ ಈ ವಿಡಿಯೋದಲ್ಲಿ ಪಾಸ್ ಆಗುತ್ತೆ. ತುಂಬಾ ಹಳೆಯ ವಿಡಿಯೋ ಆಗಿರೋದ್ರಿಂದ ವಿಡಿಯೋ ಪಿಕ್ಸೆಲೇಟ್ ಆಗಿದೆ. ಈ ವಿಡಿಯೋ ಕ್ಯಾಪ್ಚರ್ ಆಗಿರೋದು ಕ್ಯಾಲಿಫೋರ್ನಿಯಾದ ಒಂದು ಮನೆಯ CCTVಯಲ್ಲಿ. ನಂಬೋಕೆ ಸಾಧ್ಯ ಇಲ್ಲ. ನೋಡಿ, ಈ ನ್ಯಾಷನಲ್ ಪಾರ್ಕ್ನಲ್ಲಿ ಏನ್ಷಂಟ್ ನೇಟಿವ್ ಅಮೆರಿಕನ್ ಇಂಡಿಯನ್ಸ್ ಅಂತ ಈ ಪ್ರತಿಕೃತಿಗಳನ್ನ ನೂರಾರು ವರ್ಷದ ಹಿಂದೆನೇ ಇಲ್ಲಿ ಇಟ್ಟಿದ್ದಾರೆ. ಈ ಪ್ರತಿಕೃತಿಗಳನ್ನ ಬಿದ್ದು ಹೋದ ಮರಗಳಿಂದ ತಯಾರು ಮಾಡಿದ್ದಾರೆ. ಗೆಳೆಯರೇ, ಇದನ್ನೇ ಹೋಲುವಂತ ಕ್ರಿಯೇಚರ್ಸ್ ನಮಗೆ CCTVಯಲ್ಲಿ ಸಿಕ್ಕಿದೆ. ಯೂಟ್ಯೂಬರ್ ಮೆಲ್ಲೋ ಬರ್ಡ್ ಈತ ಸುಮಾರು ವರ್ಷಗಳಿಂದ ಪ್ಯಾರಾನಾರ್ಮಲ್ ಆಕ್ಟಿವಿಟಿಗಳ ಬಗ್ಗೆ ರಿಸರ್ಚ್ ಮಾಡ್ತಾ ಬಂದಿದ್ದಾನೆ. ಆತನಿಗೆ ಆದ ಒಂದು ಅನುಭವನ ನಿಮಗೆ ತೋರಿಸ್ತೀನಿ. ಈತ ಒಂದು ಚೇರ್ನಲ್ಲಿ ಕೂತ್ಕೊಂಡು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಡಿಟೆಕ್ಟರ್ನ ಇಟ್ಕೊಂಡು ಒಂದು ಸೆಲ್ಫಿ ವಿಡಿಯೋ ಮಾಡ್ತಾ ಇದ್ದಾನೆ. ಇಲ್ಲಿ ಯಾವ್ದಾದ್ರೂ ghost ಭೂತ ಅವನ ಬಳಿ ಸುಳಿದ್ರೆ EMF detector find out ಮಾಡುತ್ತೆ. ಅಲ್ಲಿ ಏನಾಯ್ತು ಅಂತ ನೀವೇ ನೋಡಿ.
And I take the fire. Up here somewhere. 1, 2. I didn't swear.
2009ರಲ್ಲಿ ಈ ವಿಡಿಯೋ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗಿತ್ತು. Flying girl in Russian wood ಅನ್ನೋ ಹೆಸರಿನ ವಿಡಿಯೋ ಅಪ್ಲೋಡ್ ಆಗಿತ್ತು. ಒಬ್ಬ ತನ್ನ ನಾಯಿಯೊಂದಿಗೆ ವಾಕ್ ಹೋದಾಗ ಬೈ ಆಕ್ಸಿಡೆಂಟಲ್ಲಿ ಈ ವಿಡಿಯೋನ ರೆಕಾರ್ಡ್ ಮಾಡ್ತಾನೆ. ಇದನ್ನ ನೋಡಿದ ನನಗೆ ಏನ್ ಎಕ್ಸ್ಪ್ಲೈನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಅಂಥದ್ದೇನಲ್ಲಾಗಿದೆ ನೀವೇ ನೋಡಿ.
ನಾವು ಈ ವಿಡಿಯೋನ ಸ್ಲೋ ಮೋಷನ್ ಮಾಡಿ ನೋಡಿದಾಗ ಒಂದು ಹುಡುಗಿ ಗಾಳಿಯಲ್ಲಿ ತೇಲ್ತಾ ಇನ್ನೊಬ್ಬ ಮಹಿಳೆ ಬಳಿ ಏನೋ ಮಾತಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ತಕ್ಷಣನೇ ಆಕೆ ಕೆಳಗ್ ಬಂದು ಅವರಿಬ್ಬರು ಅಲ್ಲಿಂದ ಓಡ್ತಾರೆ. ಇಲ್ಲಿ ಯಾವುದೋ ಒಂದು ಭೂತ ಅಥವಾ ಪಿಶಾಚಿ ಮೇಲೆತ್ತಿ ಹಿಡಿದಿಟ್ಕೊಂಡಿರಬಹುದು, ಅಥವಾ ಆಕೆ ಮೈ ಮೇಲೇನೆ ಭೂತ ಸೇರ್ಕೊಂಡು ಈ ರೀತಿ ಮಾಡಿರ್ಬೋದು. ಸಾಮಾನ್ಯ ಮನುಷ್ಯನಿಗೆ ಈ ರೀತಿಯ ಅಸಾಮಾನ್ಯ ವರ್ತನೆ ಮಾಡೋದು ಕಷ್ಟ ಸಾಧ್ಯನೇ. ಸ್ನೇಹಿತರೆ, ಒಂದು ಅಪಾರ್ಟ್ಮೆಂಟಲ್ಲಿ ಒಬ್ಬ ವ್ಯಕ್ತಿ ಮನೆಯ ಬಾಗಿಲನ್ನ ತೆರೆದಾಗ ಒಂದು ಕಪ್ಪು ಬಣ್ಣದ ಆಕೃತಿ ಅವನಿಗೆ ಕಾಣಿಸುತ್ತೆ. ಸ್ನೇಹಿತರೆ, ಇದೊಂದು ವಿಚಿತ್ರ ಆಕಾರದ ಪ್ರಾಣಿ ಅನ್ಬೋದು ಅಥವಾ ಯಾವುದೋ ಭೂತ ಪಿಶಾಚಿ ಅನ್ಬೋದೋ ಗೊತ್ತಿಲ್ಲ. ಇದಕ್ಕೆ ರೇಕ್ ಅಂತಾರೆ. ಈ ರೇಕ್ ಅಂದ್ರೆ ಒಬ್ಬ ನೇಕೆಡ್ ಮ್ಯಾನ್, ಪ್ರಾಣಿಯ ರೀತಿಯ ವರ್ತನೆ ಇರೋ ಹಾಗೂ ಮನುಷ್ಯ ರೂಪದ ಒಂದು ಪ್ರಾಣಿ. ಇದಕ್ಕೆ ತಲೆಯಲ್ಲಿ ಕೂದಲಿರಲ್ಲ ಹಾಗೂ ನಾಯಿ ರೀತಿಯಲ್ಲಿ ದೇಹದ ಆಕೃತಿ. ನೋಡೋದಕ್ಕೆ ವಿಚಿತ್ರವಾಗಿದೆ. ಮೊದಲಿಗೆ ಇದು ಕಾಣಿಸ್ಕೊಂಡಿದ್ದು 11 ಹಾಗೂ 12ನೇ ಶತಮಾನದಲ್ಲಿ. ಸಾಮಾನ್ಯವಾಗಿ ಈ ರೇಕ್ಗಳು ತುಂಬಾ ದಟ್ಟ ಕಾಡಿನಲ್ಲಿ ವಾಸ ಮಾಡ್ತವೆ. ರೆಕ್ನ ಕಾಟ ತಾಳಲಾರ್ದೆ 1964ರಲ್ಲಿ ಒಬ್ಬ ಸೂಸೈಡ್ ಮಾಡ್ಕೊಂತಾನೆ. ಆ ಸೂಸೈಡ್ ಮಾಡ್ಕೊಂಡ ಜಾಗದಲ್ಲಿ ಒಂದು ಕ್ಯಾಮರಾದಲ್ಲಿ ಈ ಫೋಟೋ ಸಿಗುತ್ತೆ. ಒಂದು ವಾಟರ್ ಕಂಪನಿ ಕ್ಯಾಮರಾದ ಸಹಾಯದೊಂದಿಗೆ ಒಂದು ಡ್ರೈನೇಜ್ನ ಕ್ಲೀನ್ ಮಾಡ್ತಾ ಇರುತ್ತೆ. ಅಲ್ಲಿ ಅವರಿಗೆ ಒಂದು ಅನ್ಯೂಶುವಲ್ ಆಬ್ಜೆಕ್ಟ್ ಮೂವ್ಮೆಂಟ್ ಆಗೋ ರೀತಿಯ ಅನುಭವವಾಗುತ್ತೆ.
2012ರಲ್ಲಿ ಒಂದು ಅಮೆರಿಕದ ಆಫೀಸ್ನಲ್ಲಿ ಸುಮಾರು ರಾತ್ರಿ 2 ಗಂಟೆ ಸಮಯ. ಆ ಆಫೀಸ್ನಲ್ಲಿ ಈ ಭೂತಗಳು ಎಷ್ಟು ಚೇಷ್ಟೆ ಮಾಡ್ತವೆ ಅಂದ್ರೆ ನೀವು ನಂಬಲೇಬೇಕು. ಗೆಳೆಯರೇ, ಈ ಆಫೀಸ್ ಹಾಂಟೆಡ್ ಬ್ಲಾಕ್ ಅಂತಾನೆ ಫೇಮಸ್ ಆಗಿದೆ. ಇಲ್ಲಿನ ಕಪಾಟುಗಳ ಡ್ರಾಯರ್ಗಳು ತನ್ನಂತಾನೆ ತೆಗೆಯುತ್ತೆ, ಮುಚ್ಚುತ್ತೆ. ಬಾಗಿಲಿನ ಹ್ಯಾಂಡಲ್ಗಳಲ್ಲಿ ಶಬ್ದವೋ ಶಬ್ದ, ಪೇಪರ್ಗಳು ಡ್ರಾಯಿಂದ ಮೇಲಕ್ಕೆ ಹಾರುತ್ತೆ. ಇದನ್ನೆಲ್ಲ ನೋಡಿದ ನಿಮಗೆ ಫೇಕ್ ವಿಡಿಯೋ ಅನ್ಸಿದ್ರೆ ನಮಗೆ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಪ್ರಪಂಚದಲ್ಲಿ
ಬಹಳಷ್ಟು ಅಸಹಜ ಘಟನೆಗಳು ನಡೀತಾನೆ ಇರುತ್ತೆ.
ಈ ರೀತಿಯ ವಿಸ್ಮಯಗಳನ್ನ ಹುಡುಕಿ ನಾವು ನಿಮಗೆ ತೋರಿಸ್ತೀವಿ. ಈ ರೀತಿಯ ವಿಡಿಯೋಗಳನ್ನ ನೀವು ಮಿಸ್ ಮಾಡದೆ ನೋಡಬೇಕು ಅಂದ್ರೆ KATHEGARA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ರೋಮಾಂಚಕ, ರೋಚಕ, ಭಯಾನಕ ವಿಡಿಯೋಗಳೊಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ನಾನು ನಿಮ್ಮ KATHEGARA.